ದಿನಾಂಕ ಇಪ್ಪತ್ತೊಂದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಂಜರಿಯ ಶ್ರೀ ಸರ್ವೋದಯ ಪ್ರೌಢಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಮಾಂಜರಿಯ ಶ್ರೀ ಸರ್ವೋದಯ ಪ್ರೌಢಶಾಲೆಯಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಗ್ರಾಮ ಪಂಚಾಯತ್ ಮಂಜರಿ, ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ಮಂಜರಿ, ಎಂಆರ್ಡಿಎಸ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸರ್ವೋದಯ ಪ್ರೌಢಶಾಲೆಯ ಆಟದ ಮೈದಾನದಲ್ಲಿ ವಿಶ್ವ ಯೋಗ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಮಂಜರಿ ಈ ದಿನ ಯಡೂರಿನ ಯೋಗ ತರಬೇತುದಾರರಾದ ಶ್ರೀ ಮಲ್ಲಯ್ಯ ಸ್ವಾಮಿ ಜಡೆಯವರು ಮಕ್ಕಳಿಗೆ ಯೋಗ ಪ್ರದರ್ಶನ ಮತ್ತು ಪ್ರಾತ್ಯಕ್ಷಿಕೆ ನೀಡಿ ಮಾರ್ಗದರ್ಶನ ನೀಡಿದರು. ಕಾರ್ಯಕ್ರಮದಲ್ಲಿ ಸರ್ವೋದಯ ಮಾಧ್ಯಮಿಕ ವಿಶ್ವವಿದ್ಯಾಲಯದ ಪ್ರಾಂಶುಪಾಲರಾದ ಶ್ರೀ ಕೆ ಎಸ್ ಸಾಳುಂಕೆ, ಮಾಂಜರಿ ಗ್ರಾಮ ಪಂಚಾಯತ್ ಪಿಡಿಒ ವಿಆರ್ ಪೋತದಾರ್ ಹಾಗೂ ಶಿಕ್ಷಕರು ಯೋಗ ಪ್ರದರ್ಶನದ ಮೂಲಕ ಭಾಗವಹಿಸಿದರು. ಅಧ್ಯಕ್ಷೀಯ ಭಾಷಣವನ್ನು ಶ್ರೀ ಕೆ ಎಸ್ ಸಾಳುಂಕೆ ವಿದ್ಯಾರ್ಥಿಗಳಿಗೆ ಯೋಗ ಎಂದರೇನು ಮತ್ತು ಯೋಗದಿಂದ ನಮಗೆ ಏನು ಪ್ರಯೋಜನ ಎನ್ನುವ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಕಾರ್ಯಕ್ರಮವನ್ನು ಸಂಚಾಲಕರಾಗಿ ನಿರ್ವಹಿಸಿದರು ಮತ್ತು ಧನ್ಯವಾದವನ್ನು ಶ್ರೀ ಎಂ ಬಿ ಕೋಳಿ ಅವರು ಮಾಡಿದರು. ವರದಿ ಅನಿಲ್ ಮಾನೆ, MAHAYUDDHA NEWS, Chanduru.
एक, दोन, एक, दोन, एक, एक, दोन.